Taralabalu ಹುಣ್ಣಿಮೆ ಮಹೋತ್ಸವದ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ಈ ನಾಡಿನ ಪರಮ ಪೂಜ್ಯ ಶ್ರೀ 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 ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಸ್ವಾಮೀಜಿಯವರ ಪಾದಗಳಲ್ಲಿ ಪ್ರಣಾಮವನ್ನು ಅರ್ಪಿಸುತ್ತಾ ಹಾಗೂ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿಗಳು, ಮಹಾಂತ ರುದ್ರೇಶ್ವರ ಸ್ವಾಮೀಜಿಗಳಲ್ಲೂ ಸಹ ನನ್ನ ಪ್ರಣಾಮವನ್ನು ಅರ್ಪಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ ಪ್ರಶಸ್ತಿ ಪುರಸ್ಕೃತರಾದಂಥ ರಾಜಸ್ಥಾನದ ಡಾಕ್ಟರ್ ರಾಜೇಂದ್ರ ಸಿಂಗ್ ಅವರೇ, ರೈತ ಸಂಘದ ಅಧ್ಯಕ್ಷರು ಹಾಗೂ ವೀರಶೈವ ಸಂಘದ ಮುಖ್ಯಸ್ಥರಾದಂಥ ಬಸವರಾಜಪ್ಪ ಅವರೇ, ಈ ಸಮಾರಂಭದಲ್ಲಿ ಆಸೀನರಾಗಿರ್ತಕ್ಕಂಥ ಶಾಸಕರಾದಂಥ ರಘುಮೂರ್ತಿಯವರೇ, ಮಾಜಿ ಶಾಸಕರಾದಂಥ ರಾಮಚಂದ್ರಪ್ಪನವರೇ, ಕರ್ನಾಟಕ ನೀರಾವರಿ ನಿಗಮದ ನಿವೃತ್ತ MD ಆದಂಥ ಮಲ್ಲಿಕಾರ್ಜುನ್ ಗುಂಗೆಯವರೇ, ಭಾರತೀಯ ತಂತ್ರಜ್ಞಾನ ಸಂಶೋಧನಾ ಸಂಸ್ಥೆ ನಿರ್ದೇಶಕರಾದಂಥ ಡಾಕ್ಟರ್ ವಿ ವೆಂಕಟಸುಬ್ರಹ್ಮಣ್ಯ ಅವರೇ, ಈಗಾಗಲೇ ಜಲ ಸಂರಕ್ಷಣಾ ವಿಚಾರದಲ್ಲಿ ಮಾತನಾಡಿ ನಿರ್ಗಮಿಸಿದಂಥ ಆನಂದ್ ಅವರೇ, ಸಂತ ಸಾಯಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದಂಥ ಶಿವಲಿಂಗ್ ದಳವಾಯಿ ಅವರೇ, ಶಿರಡಿಯ ಮಾಜಿ ಮೇಯರ್ ಓಂ ಪ್ರಕಾಶ್ ದಾದಪ್ಪ ಕಾಕಾ ಅವರೇ, ವೇದಿಕೆಯಲ್ಲಿರ್ತಕ್ಕಂಥ ಇನ್ನಿತರೆಯ ಎಲ್ಲ ಕ್ಷೇತ್ರದ ಅಭಿಮಾನಿಗಳೇ, ಭಕ್ತರೇ, ವೇದಿಕೆ ಮುಂದೆ ಇರ್ತಕ್ಕಂಥ ಇಡೀ ನಾಡಿನ ಉದ್ದಗಲದಿಂದ ಬಂದಿರತಕ್ಕಂಥ ಈ ಒಂದು ಅದ್ಭುತವಾದಂಥ ಹುಣ್ಣಿಮೆ ಮಹೋತ್ಸವಕ್ಕೆ ಸಾಕ್ಷಿ ಆಗಿರ್ತಕ್ಕಂಥ ಎಲ್ಲ ನಾಡಿನ ರೈತ ಬಂಧುಗಳೇ, ಮಾಧ್ಯಮ ಸ್ನೇಹಿತರೆ, ಈಗಾಗಲೇ ಮಾತನಾಡಿದರು ಬಹುಶಃ ಕೃಷಿ ಬಗ್ಗೆ ಇವತ್ತು ವಿಶೇಷವಾದಂಥ ಒಂದು ಗುರುತು ಮಾಡಿರೋದ್ರಿಂದ ಎಲ್ಲರೂ ಕೃಷಿ ಬಗ್ಗೆ ಮಾತನಾಡಿದರು. ನಾನು ರಾಜ್ಯದ ಕೃಷಿ ಸಚಿವನಾಗಿ ಈ ಒಂದು ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥದ್ದೇ ಅತ್ಯಂತದ ಸಂತೋಷದ ಒಂದು ವಿಚಾರ. ಸ್ವಾಮೀಜಿಯವರು ನನಗೆ ಫೋನ್ ಮಾಡಿದಾಗ ಬಹುಶಃ ಇದೊಂದು ಭಾಗ್ಯ, ಇದೊಂದು ಪುಣ್ಯದ ಅವಕಾಶ ಅಂತೇಳಿ ನಾನು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲಿಕ್ಕೆ ಬರ್ತೇನೆ ಅಂತ ಸ್ವಾಮೀಜಿಯವರಿಗೆ ಹೇಳಿದೆ. ಅದೇ ರೀತಿ ಬಂದು ಸಮಾರಂಭವನ್ನು ಉದ್ಘಾಟನೆ ಮಾಡಿ ತಮಗೆ ನಾವು ನಾಲ್ಕು ಮಾತಾಡಲಿಕ್ಕೆ ಅವಕಾಶವನ್ನ ಸ್ವಾಮೀಜಿಯವರು ಕೊಟ್ಟಿದ್ದಾರೆ.
ಈಗ ನಮ್ಮ ಆನಂದ್ ಅವರು ಅನೇಕ ವಿಚಾರವನ್ನ ಕೆರೆಗಳ ಸಂರಕ್ಷಣೆ ವಿಚಾರದಲ್ಲಿ ಹೇಳಿದ್ದಾರೆ. ನಮ್ಮ ನಾಡು ಯಾವ ಸಂಪನ್ಮೂಲದಲ್ಲೂ ಕೊರತೆ ಇಲ್ಲ, ಆದರೆ ಕೊರತೆ ಇರ್ತಕ್ಕಂಥದ್ದು ಬದ್ಧತೆ ಮತ್ತು ಶಿಸ್ತು, ಡಿಸಿಪ್ಲಿನ್ ಇಲ್ಲ ನಮ್ಮ ನಾಡಿನಲ್ಲಿ. ಬೇರೆ ಎಲ್ಲ ದೇಶಗಳು ಸಹ ನಮ್ಮ ದೇಶಕ್ಕಿಂತ ಎಲ್ಲದರಲ್ಲೂ ಮುಂದೆ ಇದೆ, ಆದರೆ ನಮ್ಮ ದೇಶ ಅನೇಕ ವಿಚಾರಗಳನ್ನ ಸಮಸ್ಯೆಯನ್ನು ಎದುರಿಸ್ತದೆ. ಆದರೆ ನಾವೆಲ್ಲರೂ ಸಹ ನಮಗೆ ಬದ್ಧತೆ ಇದ್ದರೆ ಇದು ಯಾವುದು ಆಗಕ್ಕಿಲ್ಲ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ನಮ್ಮ ಅಧ್ಯಕ್ಷರು, ರೈತ ಸಂಘದ ಅಧ್ಯಕ್ಷರು ಹೇಳಿದ ಹಾಗೆ ಅನೇಕ ವಿಚಾರಗಳನ್ನ ನಾವೆಲ್ಲರೂ ರೈತರ ಕೃಷಿ ವಿಚಾರದಲ್ಲಿ ನಾವು ಮನದಟ್ಟು ಮಾಡ್ಕೋಬೇಕಾಗತ್ತೆ. ಈಗ ಫಸಲ್ ಬಿಮಾ ವಿಚಾರದಲ್ಲಿ ಹೇಳಿದ್ರು, ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಆಗ್ತಿದ್ದನ್ನ ಸರಿಪಡಿಸ್ಬೇಕು ಅನ್ನೋ ಉದ್ದೇಶದಿಂದನೇ 80-110 ಅಂತ ಹೇಳಿ ಹೊಸ ಮಾಡಲ್ ತಂದು FID ಒಂದು ಮಾದರಿನಲ್ಲಿ ರಿಜಿಸ್ಟ್ರೇಷನ್ ಮಾಡಿ ಪ್ರತಿಯೊಬ್ಬರಿಗೂ ನೇರವಾಗಿ ಅವರ ಖಾತೆಗೆ ಹೋಗಬೇಕು, ಅವರ ಅಕೌಂಟ್ಗೆ ಹೋಗಬೇಕು ಅಂತೇಳಿ ಇವತ್ತಿನ ಸರ್ಕಾರ ಸಿದ್ದರಾಮಯ್ಯನವರು ಮತ್ತು DK Shivakumar ನಾನು ಇದನ್ನು ಜಾರಿಗೆ ತಂದಿರತಕ್ಕಂಥದ್ದು. ಈ ಥರದ ಹತ್ತಾರು ಕಾನೂನುಗಳು ನಿಮಗೆ 5 ಗ್ಯಾರಂಟಿ ವಿಚಾರ ಇರ್ಬೋದು, ಕೃಷಿ ಇಲಾಖೆಯಲ್ಲಿ ಬರ್ತಕ್ಕಂಥ ಸಹಾಯಧನ ಇರ್ಬೋದು, ಸಬ್ಸಿಡಿ ಇರ್ಬೋದು, ನೀವು ಟ್ರ್ಯಾಕ್ಟ್ರಿಗೆ ಅಥವಾ ಕೃಷಿ ಹೊಂಡಕ್ಕೆ ಏನೆಲ್ಲ ನಾವು ಸಹಾಯಧನ ಕೊಡ್ತೀವೋ ಅದೆಲ್ಲವೂ ಸಹ ನಿಮ್ಮ ಅಕೌಂಟ್ಗೆ ನೇರವಾಗಿ ಯಾರನ್ನೇ ಮೂರನೇ ಮಧ್ಯಸ್ಥಿಕೆ ಇಲ್ಲದಲೇ ಕೊಡ್ತಕ್ಕಂಥದ್ದು. ಯಾವುದೇ ಲಂಚ ಅಥವಾ ದುರುಪಯೋಗ ಆಗಬಾರ್ದು ಅನ್ನೋದು ಉದ್ದೇಶದಿಂದ ಈ ಸರ್ಕಾರ ಸಂಪೂರ್ಣವಾಗಿ ನಿಮಗೆ ಗೊತ್ತಿರಬೇಕು. ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಬರ ಪರಿಹಾರ ಕೇಂದ್ರ ಸರ್ಕಾರ ಕೊಡದೇ ಇದ್ದಾಗಲೂ ಸುಪ್ರೀಂ ಕೋರ್ಟ್ಗೆ ಹೋಗಿ 3,454 ಕೋಟಿನ ನೇರವಾಗಿ ನಿಮ್ಮ ಅಕೌಂಟ್ಗೆ ದುಡ್ಡು ಬರುವಂಥದ್ದು. ಇದನ್ನೆಲ್ಲ ನಾವು ಮಾಡಿರ್ತಕ್ಕಂಥದ್ದು ರೈತರು ಎಚ್ಚರಿಕೆಯಿಂದ ಯಾವುದೇ ಹಂತದಲ್ಲೂ ಮೋಸ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಈ ರೀತಿ ನಾವು ಮಾಡ್ತಕ್ಕಂಥ ಅನೇಕ ವಿಚಾರಗಳನ್ನ ನಾವು ಇವತ್ತು ಹೆಚ್ಚಿನ ಗಮನವನ್ನು ಹರಿಸ್ತಾ ಇದ್ದೀವಿ. ಹಾಗೆ ನಮ್ಮ ರಿವಾರ್ಡ್ ವಿಶ್ವ ಬ್ಯಾಂಕ್ ಯೋಜನೆಯಲ್ಲಿ 600 ಕೋಟಿಗೂ ಹೆಚ್ಚು ನೆರವನ್ನ ಇವತ್ತು 1,24,00,000 ಹೆಕ್ಟೇರ್ನ ಪ್ರದೇಶದಲ್ಲಿ ಜಲಾನಯನ ಅಭಿವೃದ್ಧಿಯನ್ನು ಮಾಡಿದ್ದೀವಿ. ಕೃಷಿ ಸಂಸ್ಕರಣೆಗೆ 45 ಕೋಟಿ ವೆಚ್ಚದಲ್ಲಿ ನಾವು ಕೃಷಿ ಸಂಸ್ಕರಣೆಯನ್ನು ಮಾಡ್ತಾ ಇದ್ದೀವಿ. ಹಾಗೂ ಕೃಷಿ ಸವಳು ಜವಳು ಭೂಮಿಯನ್ನ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದೀವಿ. ಭೂಮಿ ಫಲವತ್ತತೆಗೆ ಸಾವಯವ ಕೃಷಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಿದ್ದೀವಿ. ಈ ಒಂದು ಸಮಾರಂಭಕ್ಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ನಾನು ಈಗ ತಾನೇ ರೇಣುಕಾಪುರದಲ್ಲಿ ಹೋಗಿದ್ದೆ. ಈ ಹೈನುಗಾರಿಕೆ ಹಸುಗಳಿಗೆ 20,000 ಸಹಾಯಧನವನ್ನ ನಮ್ಮ ಸರ್ಕಾರ ಕೊಡುವಂತ ಕೆಲಸವನ್ನ ಮಾಡಿದ ಮೇಲೆ ಆ ಊರಿನಲ್ಲಿ 30 ಹಸು ಇದ್ದಂಥವು ಇವತ್ತು 200 ಹಸುವನ್ನ ಕಟ್ಕೊಂಡು ನಾನು 200 ಲೀಟರ್ ಹಾಲನ್ನು ಹಾಕ್ತಿದ್ದಂಥವ್ರು 1200 ಲೀಟರ್ನ ಹಾಲು ಹಾಕುವಂತ ಒಂದು ವ್ಯವಸ್ಥೆಗೆ ಬಂದಿದ್ದೀವಿ ಅಂತೇಳಿ ಈ ತರದ ಅನೇಕ ಬದಲಾವಣೆ ತರ್ತಕ್ಕಂಥ ಕೆಲಸವನ್ನ ನಾವು ಮಾಡಿದ್ವಿ. ಬಹುಶಃ ಇಲ್ಲಿ ರಾಜೇಂದ್ರ ಸಿಂಗ್ ಅವರು ಇದ್ದಾರೆ. ನಮ್ಮ ಈ ನಾಡಿನಲ್ಲಿ ನಮ್ಮ ಜಲ ನೆಲ ರಕ್ಷಣೆಗೆ ಇವರೆಲ್ಲ ಬದ್ಧತೆಯನ್ನು ತೋರಿಸಿರ್ತಕ್ಕಂಥವ್ರು. ಮಹಾರಾಷ್ಟ್ರದ ರಾಜಸ್ಥಾನದಲ್ಲಿ ರಾಜೇಂದ್ರ ಸಿಂಗ್ ಅವರು ಇರ್ಬೋದು, ಮಹಾರಾಷ್ಟ್ರದಲ್ಲಿ ಅಣ್ಣಾ ಹಜಾರೆ ಇರ್ಬೋದು, ಕರ್ನಾಟಕದಲ್ಲಿ ನಾರಾಯಣ ರೆಡ್ಡಿ ಮಲ್ಲಣ್ಣ ಅವರು ಇರ್ಬೋದು, ಹಾಗೆ ಸಾಲುಮರದ ತಿಮ್ಮಕ್ಕ ಚನ್ನಬಸಪ್ಪನವರು ಇರ್ಬೋದು. ಈ ರೀತಿ ಅನೇಕರು ಈ ನಾಡಿನಲ್ಲಿ ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ದಲೆ ಈ ನಾಡಿನ ಜನರ ಕಲ್ಯಾಣಕ್ಕೋಸ್ಕರ, ರೈತರ ಕಲ್ಯಾಣಕ್ಕೋಸ್ಕರ ದುಡಿದಿರ್ತಕ್ಕಂಥವ್ರನ್ನ ನಾವೆಲ್ಲರೂ ಸಹ ನೋಡ್ಬೋದು. ನಮ್ಮ ಆರೋಗ್ಯದ ಬಗೆಗೆ ನಾವು ಗಮನ ಹರಿಸ್ತೀವಿ. ನಮ್ಮ ಆರೋಗ್ಯ ಎಲ್ಲಿಂದ ಪ್ರಾರಂಭ ಆಗುತ್ತೆ? ನಾವು ಮಾಡ್ತಕ್ಕಂಥ ಊಟ ಮಾಡ್ತಕ್ಕಂಥ ಆಹಾರದ ಗುಣಮಟ್ಟದಿಂದ ಪ್ರಾರಂಭ ಆಗುತ್ತೆ. ಅದು ಎಲ್ಲಿಂದ ಬರುತ್ತೆ? ಭೂಮಿಯಿಂದ ಬರುತ್ತೆ. ಭೂಮಿಯನ್ನ ನಾವು ಎಷ್ಟು ಆರೋಗ್ಯವಾಗಿರ್ತೀವೋ ಅಟ್ಟು ನಾವು ಆರೋಗ್ಯವಾಗಿರ್ತೀವಿ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ತಾತ್ಕಾಲಿಕವಾಗಿ ಒಂದಷ್ಟು ಇಳುವರಿ ಜಾಸ್ತಿ ಬರುತ್ತೆ ಅಂತ ರಾಸಾಯನಿಕ ಗೊಬ್ಬರವನ್ನ ನಾವು ಉಪಯೋಗಿಸ್ತಕ್ಕಂಥದ್ದು, ಸಾವಯವದಿಂದ ಹೊರಗಡೆ ಬಂದಿರತಕ್ಕಂಥದ್ದು, ಹೆಚ್ಚು ಹೆಚ್ಚು ನಾವು ಔಷಧಿನ ಸ್ಪ್ರೇ ಮಾಡ್ತಕ್ಕಂಥದ್ದು, ಇದನ್ನೆಲ್ಲ ಕಾರಣದಿಂದ ಇವತ್ತು ತಾತ್ಕಾಲಿಕವಾಗಿ ನೀವು ಇಳುವರಿ ಬರ್ಬೋದು, ಆದರೆ ಬೇರೆ ಥರದ ಎಲ್ಲ ಸಮಸ್ಯೆಗಳು ಭೂಮಿನಲ್ಲಿ ಸತ್ವವನ್ನು ಕಡಿಮೆ ಮಾಡ್ತಕ್ಕಂಥದ್ದು, ಭೂಮಿಯ ಆರೋಗ್ಯವನ್ನ ಹಾಳಾಗ್ತಕ್ಕಂಥದ್ದನ್ನ ನಾವು ಗಮನವನ್ನು ಹರಿಸ್ಬೋದು. ಇವತ್ತು ಅತಿ ಹೆಚ್ಚು ಜನಸಂಖ್ಯೆ ಆಗ್ತಾ ಆಗ್ತಾ ನಾವು ಭೂಮಿ ಕಡಿಮೆ ಆಗ್ತದೆ, ಆದರೆ ಫಾರೆಸ್ಟ್ ಕಡಿಮೆ ಆಗ್ತಾ ಇದೆ. ಆದರೆ ನಮಗೆ ಅದರಿಂದ ಅನೇಕ ದುಷ್ಪರಿಣಾಮಗಳು ನಮ್ಮ ಮುಂದೆ ಬರ್ತವೆ ಅನ್ನೋದನ್ನ ಸಹ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ನಾವೆಲ್ಲರೂ ಸಹ ಇವತ್ತು ದೇಶದಲ್ಲಿ ಅರಣ್ಯ ನೀತಿಯನ್ನ ತಂದ್ರೂ 33% ಅರಣ್ಯ ಇರಬೇಕಾದಂತ ನಮ್ಮ ದೇಶದಲ್ಲಿ 21% ಇದೆ. ಬಹುಶಃ ನಿಮ್ಮ ಚಿತ್ರದುರ್ಗದಿಂದ ಮುಂದೆ ಬಂದ್ರೆ ಬೆಳಗಾಂ ಆ ಕಡೆಗೆ ಬಹುಶಃ ಉತ್ತರ ಕರ್ನಾಟಕದಲ್ಲಿ 10ರಿಂದ 12% ಬಂದಿದೆ. ನಾವು ಎಲ್ಲಿಂದ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅನ್ನೋದನ್ನ ನೋಡ್ಕೋಬೇಕು. ಇವತ್ತು ಅಂತ ಒಂದು ಅನೇಕ ವಿಚಾರಗಳಲ್ಲಿ ನಾವು ಬದ್ಧತೆಯನ್ನ ತೋರಿಸಿದ್ರೆ ನಾವು ಎಲ್ಲ ವಿಚಾರದಲ್ಲೂ ಸಹ ನಾವು ಸುಸ್ಥಿರತೆ ಕಾಪಾಡಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಮತ್ತೊಂದು ಮಾತನ್ನ ಹೇಳಬೇಕು ಅಂದ್ರೆ, ಬಹುಶಃ ನಾವೇನ್ ಬೆಳಿತೀವಿ ಅದು ಸಂರಕ್ಷಣೆ ಮಾಡ್ದಲೆ, ಅದನ್ನ ಪ್ರೊಸೆಸಿಂಗ್ ಮಾಡ್ದಲೆ, ಮೌಲ್ಯವರ್ಧನೆ ಮಾಡ್ದಲೆ ನಾವು ಮಾರ್ಕೆಟ್ಗೆ ಹೋದ್ರೆ 1 ರೂಪಾಯಿ ಸಿಗ್ತದೆ. ಆದ್ರೆ ಅದನ್ನೆಲ್ಲ ಮಾಡಿ ಒಂದ್ ತಿಂಗಳು ಲೇಟಾಗಿ ಕೊಟ್ರೆ 1 ರೂಪಾಯಿ ಬದಲು 5 ರೂಪಾಯಿ 10 ರೂಪಾಯಿ ಸಿಗುತ್ತೆ. ನಮ್ಮ ರೈತರು ತಾಳ್ಮೆಯನ್ನ ಅನುಸರಿಸ್ಬೇಕಾಗತ್ತೆ. ತಾಳ್ಮೆಯಿಂದ ಅನುಸರಿಸಿದ್ರೆ ತಾವು ಬೆಳೀತಕ್ಕಂಥ ಯಾವುದೇ ಆಹಾರದಲ್ಲಿ ಒಂದ್ ಸ್ವಲ್ಪ ಮಾರುಕಟ್ಟೆಗೆ ಹೋಗೋನಾಗ ಯೋಚನೆ ಮಾಡಿ ಹೋಗ್ತಕ್ಕಂಥದ್ದನ್ನ ನಿರ್ಧಾರ ಮಾಡಬೇಕು. ಅದರಿಂದ ಇಂಥ ಅನೇಕ ವಿಚಾರಗಳನ್ನ ನಾವು ಬದಲಾವಣೆಯನ್ನ, ಆದ್ಯತೆಯನ್ನ ಪ್ರಯತ್ನ ಮಾಡಿದ್ರೆ ಬಹುಶಃ ಎಲ್ಲವೂ ಸರೋಗುತ್ತೆ. ಕೋಲಾರದಲ್ಲಿ ಅಲ್ಲಿ 300, 400, 700 ಅಡಿ ಬೋರ್ವೆಲ್ಗೆ ಹೋಗ್ಬೇಕು. ಇವತ್ತು ಬೇರೆ ಬೇರೆ ಕಡೆಯಿಂದ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ನೀರನ್ನ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾ ಇರೋದ್ರಿಂದ ಒಂದ್ ಸ್ವಲ್ಪ ಮಟ್ಟಿಗೆ ವಾಟರ್ ಟೇಬಲ್ ಜಾಸ್ತಿ ಆಗಿದೆ. ಆದ್ರೂ ಸಹ 1000 ಅಡಿ ಹೋಗ್ತಿದ್ದಂಥ ಬೋರ್ವೆಲ್ಲು 700 ಅಡಿಗೆ ಬರ್ತಿದೆ. ಬಹುಶಃ ಇವತ್ತು ಆ ಒಂದು ಕೋಲಾರದಲ್ಲಿ ಒಂದು ಆತ್ಮಹತ್ಯೆ ಪ್ರಕರಣ ಬರಲ್ಲ. ಆದರೆ ಎಲ್ಲವೂ ನಿಮ್ ಕಣ್ಣು ಮುಂದೆ ಇದ್ದು, ನಿಮ್ಗೆ ಶಕ್ತಿ ಇದ್ದು, ಅವಕಾಶ ಇದ್ದ ಕಡೆ ಆತ್ಮಹತ್ಯೆ ಪ್ರಕರಣ ಜಾಸ್ತಿ ಆಗುತ್ತೆ. ಇದಕ್ಕೆ ಬಸವರಾಜ್ ಅವರು ಹೇಳ್ದಂಗೆ ಅನೇಕ ಕಾರಣಗಳಿರಬಹುದು. ಯಾವುದೇ ಕಾರಣ ಇರಲಿ, ಆತ್ಮಹತ್ಯೆ ನಿಮಗೆ ಅದು ಯಾವುದೇ ಅನಿವಾರ್ಯ ಪರಿಸ್ಥಿತಿ ಅಲ್ಲ ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಬೇಕು. ಅದರಿಂದ ಯಾವುದೇ ಫಲಿತಾಂಶವನ್ನು ಸಿಕ್ಕಲ್ಲ ಅನ್ನೋದನ್ನ ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಈ ರೀತಿ ಬಹುಶಃ ನಮ್ಮ ದೇಶದ ಒಂದು ರೈತ 70-80% ಇರ್ತಕ್ಕಂಥ ಈ ರೈತರ ಜೀವನ ಸಂಪೂರ್ಣವಾದಂತಹ ರೀತಿನಲ್ಲಿ ನಾವು ಸದೃಢ ಆದ್ರೆ ಮಾತ್ರ ಈ ದೇಶದ ಎಲ್ಲ ಆರ್ಥಿಕ ಮತ್ತು ಸಾಮಾಜಿಕ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ, ಬೇರೆ ದೇಶಗಳಿಗೆ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಈ ಸಂದರ್ಭದಲ್ಲಿ ನಾವು ಈ ಸಮಗ್ರ ಕೃಷಿಗೆ ನೀವೇನಾದ್ರು ತೊಡಗಿಸ್ಕೊಂಡ್ರೆ, ಅದು 100 ಎಕರೆ ಇರಲಿ, 10 ಎಕರೆ ಇರಲಿ, 2 ಎಕರೆ ಇರಲಿ. ನಾನು ಕೃಷಿ ಸಚಿವನಾದ ಮೇಲೆ ಒಂದು 50 ರೈತರನ್ನ ನಾವು ಪ್ರತ್ಯೇಕವಾಗಿ ಭೇಟಿ ಮಾಡಿದ್ವಿ. ಯಾರು ಸಮಗ್ರ ಕೃಷಿಗೆ ಹೋಗಿದ್ದಾರೆ ಅವ್ರು ಯಾರು ಸಾಲ ಮಾಡಿಲ್ಲ, ಅವ್ರು ಯಾರು ಸಹ ಆರ್ಥಿಕ ಪರಿಸ್ಥಿತಿಯನ್ನು ಎದುರಿಸ್ತಾ ಇಲ್ಲ, ಮಕ್ಕಳ ಭವಿಷ್ಯಕ್ಕೆ ಅವರು ಯಾರು ಸಹ ಯಾವುದೇ ತೊಂದರೆಯನ್ನು ಅನುಭವಿಸ್ತಾ ಇಲ್ಲ. ಯಾರು ಕಬ್ಬಾಕರ್ ಕಬ್ಬೆ ಹಾಕ್ತಾರೆ, ಭತ್ತ ಹಾಕರ್ ಭತ್ತನೇ ಹಾಕ್ತಾರೆ, ಅಡಕೆ ಹಾಕರ್ ಅಡಕೆನೇ ಹಾಕ್ತಾರೆ, ಅವರಷ್ಟೇ ಸಮಸ್ಯೆಗೆ ಸಿಗಾಕೊಂಡಿರ್ತಾರೆ. ಇವತ್ತು ಅನೇಕ ವಿಡಿಯೋ ಮಾಡಿ ನಾನು ರಿಲೀಸ್ ಮಾಡಿದ್ದೀನಿ. ಒಬ್ಬ ಬೆಳಗಾವಿನಲ್ಲಿ ಒಬ್ಬ ಮರಾಠಿ ರೈತ, ಸೊ ಅವನ ಜೀವನದಲ್ಲಿ ನನ್ನ ಸಾಲನೇ ಗೊತ್ತಿಲ್ಲ ಅಂತಾನೆ, ಬ್ಯಾಂಕೇ ನೋಡಿಲ್ಲ ಅಂತ. ಅವರ ಇಬ್ಬರು ಮಕ್ಕಳು, ತಂದೆ ತಾಯಿ ಅಷ್ಟೊಂದು ಕೃಷಿ ಬಗ್ಗೆ ಪ್ರೀತಿಸ್ತಾರೆ, ಕೃಷಿ ಬಗ್ಗೆ ಬದ್ಧತೆ ಇದ್ದಾರೆ. ಕೋಲಾರದಲ್ಲಿ ಒಬ್ಬ ಗೌರಮ್ಮ ಅಂತೇಳಿ, ಇದನ್ನೆಲ್ಲ ನೀವು ತಿಳ್ಕೋಬೇಕಾಗುತ್ತೆ. ಅವಾಗ ಅಷ್ಟೇ ನಿಮ್ಮ ಜೀವನವನ್ನ ಸುಸ್ಥಿರತೆ ಕಡೆಗೆ ತಗೊಂಡೋಗ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ಹೇಳ್ತಾ, ಜೊತೆಗೆ ನಾನು ಅತ್ಯಂತ ಈ ಕ್ಷೇತ್ರಕ್ಕೆ, ಈ ಸಮಾರಂಭಕ್ಕೆ ಬರಲಿಕ್ಕೆ ನಮ್ಮ ಸ್ವಾಮೀಜಿಯವರ ಪ್ರೇರೇಪಣೆನೇ ನನ್ನ ಕಾರಣ. ಅವರ ಬದ್ಧತೆ, ಅವರು ಇಟ್ಟಿರ್ತಕ್ಕಂಥ ಕಾಳಜಿ, ಅವರು ರೈತರ ಬಗ್ಗೆ ಇರ್ಬೋದು, ಸಾಮಾನ್ಯ ಜನರ ಬಗ್ಗೆ ಇರ್ಬೋದು, ಅವರು ತೋರಿಸ್ತಕ್ಕಂಥ ಬದ್ಧತೆ ಇವತ್ತು ನಮ್ಮಲ್ಲಿ ಸರ್ಕಾರದಲ್ಲಿ ಅನೇಕ ಮಠಗಳಲ್ಲಿ ಬರೀ ಸಾಂಸ್ಕೃತಿಕ, ಧಾರ್ಮಿಕ, ಶಿಕ್ಷಣಕ್ಕೆ ಅಲ್ಲ, ಇವತ್ತು 57 ಕೆರೆಯನ್ನ ಹೇಳಿದ್ರು ನಮ್ಮ ಆಂಜನೇಯವರು ಹೇಳಿದ್ರು, ಇನ್ನಿತರೆ ನಮ್ಮ ಬಸವರಾಜ್ ಅವರು ಹೇಳಿದ್ರು. 57 ಕೆರೆಯನ್ನ ಸರ್ಕಾರದ ಮೇಲೆ ಪ್ರಭಾವವನ್ನು ಯಾವ ಸರ್ಕಾರನೂ ಎದುರುತ್ತೆ. ಯಾಕೆ? ಅವ್ರಿಗೆ ಅವ್ರು ಕೊಡ್ತಕ್ಕಂಥ ಯಾವ ಆದೇಶ ಇದೆ ಅದ್ರ ಮೇಲೆ ಹೋಗುತ್ತೆ. ಅವ್ರಿಗೇನು ಸ್ವಾರ್ಥ ಇಲ್ಲ ಸ್ವಾಮೀಜಿಯವರಿಗೆ. ಅವರು ಈ ನಾಡಿನ ಜನರಿಗೆ, ಬರಗಾಲದ ಜನರಿಗೆ ಹೊರಗಡೆ ತರಬೇಕು ಅಂತ. ಅವಾಗ ಯಾರೇ ಮುಖ್ಯಮಂತ್ರಿ ಆಗ್ಲಿ, ಯಾವುದೇ ಸರ್ಕಾರ ಆಗಲಿ, ಸ್ವಾಮೀಜಿಯವರ ಆದೇಶವನ್ನ ಕೇಳಬೇಕು ಅಂತ. ಬಹುಶಃ ಪ್ರತಿ ಈ 57 ಕೆರೆಯನ್ನ ನಮ್ಮ ಮಲ್ಲಿಕಾರ್ಜುನ ಗುಗ್ಗೆಯವರು ಇಲ್ಲೇ ಅವರು ಕರೆಕ್ಟ್ ಟೈಮ್ನಲ್ಲಿ ಹಣಕಾಸಿನ ಕೊಟ್ಟು ಎಷ್ಟೋ ಪ್ರಾಜೆಕ್ಟ್ಗಳು ವರ್ಷಾನುಗಟ್ಲೆ ಹೋಗಿದೆ. ಈಗ ಹೇಳಿದ್ರು, ಈ ಒಂದು ಭದ್ರಾ ನಾಲೆ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ 5,500 ಕೋಟಿ ಕೊಡ್ತೀವಿ ಅಂತ ಹೇಳಿ ಕೊಡ್ಲಿಲ್ಲ ಅಂತ. ಬೆಂಗಳೂರಿನ ಅಭಿವೃದ್ಧಿಗೆ 5,000 ಕೋಟಿ ಕೊಡ್ತೀನಿ ಅಂತ ಕೊಡ್ಲಿಲ್ಲ ಅಂತ. ಆದರೆ ಸ್ವಾಮೀಜಿಯವರಿಗೆ ಅವರ ಒಂದು ಕಲ್ಪನೆಯನ್ನ ಇವತ್ತು ಈ ನಾಡಿಗೆ ಈ 57 ಕೆರೆಯನ್ನ ತುಂಬಿಸಿ ಈ ನಾಡಿಗೆ ಒಂದು ಸಮೃದ್ಧಿಯನ್ನ ತಂದಿದಾರಲ್ಲ, ಇವರೇ ಒಂದು ದೇವರು, ಇವರೇ ಬಸವಣ್ಣ, ಇವರೇ ಕಾಲಭೈರವೇಶ್ವರ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಯಾವುದೇ ಕೆಲಸ ಇದ್ರೂ ಇವರ ಆಶೀರ್ವಾದವನ್ನ ನಾನು ಮಠಕ್ಕೆ ಹೋಗಿ ತಗೋಬಹುದು. ಆದರೆ ಇಷ್ಟು ಸಾವಿರಾರು ಲಕ್ಷಾಂತರ ಜನರ ಸಮ್ಮುಖದಲ್ಲಿ ಈ ಹುಣ್ಣಿಮೆ ಸಂದರ್ಭದಲ್ಲಿ ಅವರ ಆಶೀರ್ವಾದವನ್ನ ಪಡಿಬೇಕು ಅನ್ನೋ ಸದುದ್ದೇಶದಿಂದನೇ ಸಹ ನಾನು ಇಲ್ಲಿಗೆ ಬಂದೆ. ಆದರೆ ಇದ್ರ ಜೊತೆಗೆ ಪ್ರತಿ ಸೋಮವಾರ ಅವರು ನ್ಯಾಯಪೀಠವನ್ನು ನಡೆಸ್ತಕ್ಕಂಥದ್ದು. ಈ ಭಾಗದಲ್ಲಿ ಯಾವುದೇ ಕೇಸು, ಇನ್ನೊಂದು ವೈಯಕ್ತಿಕ, ಸಾಮಾಜಿಕ, ಕುಟುಂಬದ ಕಲಹ ಇರಬಾರ್ದು ಅನ್ನೋ ಒಂದು ಕೆಲಸವನ್ನು ಸಹ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ಮೆಚ್ಚುಗೆಯ ಒಂದು ಕೆಲಸ. ಇದರ ಜೊತೆಗೆ ಪ್ರಜಾವಾಣಿನಲ್ಲೂ ಸಹ ಪ್ರತಿ ಗುರುವಾರ ಬಿಸಿಲು ಬೆಳದಿಂಗಳಂತೇಳಿ ಅವ್ರ ಸಮಾಜದ ಪರಿವರ್ತನೆಗೆ, ಸಮಾಜದ ಬದಲಾವಣೆಗೆ ಕೆಲವು ಸಂದೇಶವನ್ನ ಕೊಡ್ತಕ್ಕಂಥದ್ದು. ಇಂಥ ಅನೇಕ ಒಳ್ಳೊಳ್ಳೆ ಕಾರ್ಯಕ್ರಮವನ್ನ ಸ್ವಾಮೀಜಿಯವರು ಸದಾ ಈ ನಾಡಿಗೋಸ್ಕರ ಯೋಚನೆ ಮಾಡಿ, ನಾಡಿಗೋಸ್ಕರ ಚಿಂತನೆ ಮಾಡಿ ಮಾಡ್ತಕ್ಕಂಥದ್ದನ್ನ ನೋಡಿದಾಗ ಬಹುಶಃ ನಾನು ಬಾಲಗಂಗಾಧರ ಸ್ವಾಮೀಜಿಯವ್ರ ಜೊತೆ ಬೆಳೆದವನು, ಸಿದ್ಧಗಂಗೆಯ ಶಿವಕುಮಾರ್ ಜ್ಯೋತಿಯವ್ರ ಜೊತೆ ನಾನು ವಿದ್ಯಾಭ್ಯಾಸ ಮಾಡಿದವನು. ಆ ಸಂದರ್ಭದಲ್ಲಿ ಹೇಳ್ತಿದ್ದೆ ನಾನು, ನಿಮ್ಮೆಲ್ಲ ಕಾರ್ಯಕ್ರಮಕ್ಕಿಂತ ಸಮಾಜದ ಬದಲಾವಣೆನೇ ಬಹಳ ಮುಖ್ಯವಾಗಬೇಕು ಸ್ವಾಮೀಜಿಯವರು ಅಂತ ರಿಕ್ವೆಸ್ಟ್ ಮಾಡ್ತಿದ್ದೆ. ಬಹುಶಃ ಆ ನಿಟ್ಟಿನಲ್ಲಿ ನಮ್ಮ ಈ ಸ್ವಾಮೀಜಿಯವರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ರಿಗೂ ಒಂದು ಸೌಭಾಗ್ಯ. ನಮ್ಮ ಸರ್ಕಾರ ಯಾವತ್ತು ನಮ್ಮ ಕೃಷಿ ಇಲಾಖೆ ಅವರ ಆದೇಶಕ್ಕೆ ಬದ್ಧರಾಗಿರ್ತೀವಿ, ಅವ್ರು ಕೊಡ್ತಕ್ಕಂಥ ಈ ನಾಡಿನ ಒಳ್ಳೇದಕ್ಕೆ ಏನೇ ಹೇಳಿದ್ರು ಅದನ್ನ ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇವತ್ತು ಒಂದು 2-3 ವಿಚಾರದಲ್ಲಿ ನನಗೆ ಸ್ವಾಮೀಜಿಯವರು ನಮ್ಮ ಬಸವರಾಜ್ ಅವರು ಹೇಳ್ದಂಗೆ ಕೊಟ್ಟಿದ್ದಾರೆ. FEOಗಳು ಈ ಒಂದು ಇದರಲ್ಲಿ 1,60,00,000 ಬಾಕಿ ಇದೆ ಅನ್ನೋದನ್ನ ನನಗೆ ಹೇಳಿದ್ದಾರೆ. ಬಹುಶಃ ಅದನ್ನ ಮೊನ್ನೆ ತಾನೇ ನಾನು 20 ಕೋಟಿ ಹಣವನ್ನ ರಿಲೀಸ್ ಮಾಡಿಸಿದ್ದೀನಿ. ಅದರಲ್ಲಿ 1,69,00,000 ಮತ್ತು ಈ ಜಲ ಸಂಪನ್ಮೂಲ ಸಂಸ್ಥೆಯಾಗಿ ತಲಬಾಳು ಕೃಷಿ ವಿಜ್ಞಾನ ಕೇಂದ್ರ ದಾವಣಗೆರೆ ಅವರಿಗೆ ಬಿಡುಗಡೆ ಆಗಿರ್ತಕ್ಕಂಥದ್ದು 50 ಲಕ್ಷ. ಈ ಎರಡನ್ನೂ ಸಹ ನಾನು ನಾಳೆನೇ ಹೋಗಿ ನೋಡಿ ಅದರಲ್ಲಿ ಎಷ್ಟು ತಕ್ಷಣ ಬಿಡುಗಡೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅದನ್ನ ಮಾಡ್ತೀವಿ. ಮತ್ತು ಕೃಷಿ ಹೊಂಡ ಏನು ಇವತ್ತು ಕೆರೆಯನ್ನ ಸಂರಕ್ಷಣೆ ಮಾಡ್ತಾ ಇದೀವಿ, ಅದೇ ರೀತಿ 100 ತಾಲೂಕಿನಲ್ಲಿ ಕೃಷಿ ಹೊಂಡ ಹಿಂದೆ ಸಿದ್ದರಾಮಯ್ಯನವರು 13ರಿಂದ 18ಕ್ಕೆ ಪ್ರಾರಂಭ ಮಾಡಿದ್ರು. ಈಗ ನಮ್ಮ ಸರ್ಕಾರ ಬಂದ ಮೇಲೆ, ನಾನು ಕೃಷಿ ಸಚಿವನಾದ ಮೇಲೆ 224 ತಾಲೂಕಿನಲ್ಲೂ ಇವತ್ತು ನೀರಾವರಿ ಇರ್ತಕ್ಕಂಥ ಕಡೆನೂ ಥೈಲ್ಯಾಂಡ್ ಕಡೆ ಕೃಷಿ ಹೊಂಡವನ್ನ ಮಾಡಿದ್ರೆ ಕೊನೆಯ ಹಂತದಲ್ಲಿ ನೀರಾವರಿ ತೊಂದರೆ ಆದಾಗ ಅದನ್ನು ಉಪಯೋಗಿಸ್ಕೊಂಡು ಯಾವುದೇ ಬೆಳೆನ ಬೆಳಿಲಿಕ್ಕೆ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಮಾಡಿದೀವಿ. ಈ ತರದ ಅನೇಕ ಕಾರ್ಯಕ್ರಮಗಳನ್ನ, ಹೊಸ ಕಾರ್ಯಕ್ರಮಗಳನ್ನ ಮತ್ತು ಸಂಶೋಧನೆಯನ್ನ ಹೆಚ್ಚು ಮಾಡಿ ಯೂನಿವರ್ಸಿಟಿ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು ರೈತರಿಗೆ ಸಂಪೂರ್ಣ ಉತ್ತಮವಾದಂತಹ ಸಲಹೆಯನ್ನು ಕೊಡಬೇಕು ಅನ್ನೋ ಅನೇಕ ಯೋಜನೆಗಳನ್ನ ಜಾರಿಗೆ ತಂದಿದ್ದೀವಿ. ನಾನು ಇನ್ನೂ ಹೆಚ್ಚು ಮಾತಾಡುವಂತ ಕೃಷಿ ಇಲಾಖೆ ಬಗ್ಗೆ ಹೋಗ್ತಾ ಇದ್ರೆ ಟೈಮು ಆಗುತ್ತೆ. ನಾನು ಸಹ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಅದಕ್ಕೋಸ್ಕರ ಸ್ವಾಮೀಜಿಯವರಿಗೆ ವಿನಂತಿ ಮಾಡಿದ್ದೀನಿ. ಮತ್ತೊಂದ್ಸಲಿ ಬಂದಾಗ ನಾನು ಪ್ರತ್ಯೇಕವಾಗಿ ಸ್ವಾಮೀಜಿಯವರ ಮಾರ್ಗದರ್ಶನವನ್ನ ಬೆಂಗಳೂರಿನಲ್ಲೋ ಇಲ್ಲೋ ತಗೊಂಡು ಅವ್ರು ಏನು ಈ ಭಾಗಕ್ಕೆ ರೈತರಿಗೆ ಸಲಹೆಯನ್ನ ಕೊಡ್ತಾರೆ ಅದನ್ನೆಲ್ಲ ಪ್ರಾಮಾಣಿಕವಾಗಿ ನಮ್ಮ ಇಲಾಖೆ, ನಮ್ಮ ಸರ್ಕಾರ ಮಾಡ್ತೀವಿ ಅನ್ನೋದನ್ನ ಹೇಳಿ ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ್ದೀನಿ. ಎಲ್ರಿಗೂ ನಮಸ್ಕಾರ.